नावानं, मायाकाच्या नावानं, विठ्ठल बिरदेवाच्या नावानं.
ನಮಸ್ಕಾರ, ಆ, ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಸತೀಶ್ ಕೇದಾರ್ಲಿಂಗ್ ಮಗ್ದುಮ್ ಅಂತ. ನಾನು ನಿಪ್ಪಾಣಿ ತಾಲೂಕದ ಆ, ಆಡಿ ಗ್ರಾಮದಿಂದ ಬಂದಿದ್ದೇನೆ. ಸೊ ಇವತ್ತು ನಾನು ಆ, ಗಡಿಂಗ್ಲಸ್ದಲ್ಲಿ ಬಂದಿದ್ದೇನೆ. ಆ, ಬಾಳು ಅಜ್ಜ ಅವರ ಒಂದು ಯೂಟ್ಯೂಬ್ ಚಾನೆಲ್ ಇದೆ ಮರಾಠಿಯಲ್ಲಿ. ಸೊ ಅವರು ಇವಾಗ ಕನ್ನಡದಲ್ಲಿ ಟ್ರಾನ್ಸ್ಫರ್ ಮಾಡ್ತಾ ಇದ್ದಾರೆ, ಡಬ್ಬಿಂಗ್ ಮಾಡ್ತಾ ಇದ್ದಾರೆ. ಸೊ ಅದಕ್ಕಾಗಿ ನಾನು ಈ ಕೆಲಸಕ್ಕೋಸ್ಕರ, ಡಬ್ಬಿಂಗ್ ಮಾಡೋಗೋಸ್ಕರ ಬಂದಿದ್ದೇನೆ.
अ, हे अनुभव कसा वाटला इथला
ಹಾಂ, ಹಿತ್ಲ ಹೆಲ್ ಡಬ್ಬಿಂಗ್ ಸೌಂಡ್ ಡಬ್ಬಿಂಗ್ದು ಆ್ಯಕ್ಚುಲಿ ಹೆಂಗೆ ಇರ್ತೈತೆ ಅಂದ್ರೆ, ಇಲ್ಲಿ ಏನೈತ್ರಿ, ಇಲ್ಲಿ ಇವರೆಲ್ಲ ಡಬ್ಬಿಂಗ್ ಆ್ಯಕ್ಚುಲಿ ಇವು ಏನು ಡಬ್ಬಿಂಗ್ ಕನ್ನಡದಾಗಿಂದ, ಸಾರಿ, ಮರಾಠಿದಾಗಿಂದ ಕನ್ನಡದಾಗ ಮಾಡೋದೈತ್ರಿ.
डबिंगचा?
ಸೊ ಇಲ್ಲೇನಾಗ್ತೈತಿ, ಮರಾಠಿ ಅಂದಮೇಲೆ ಅದು ಭಾಷೆ ಏನಿದೆ ಶಾರ್ಟ್ ಇದೆ ರೀ. ಒಂದು ಎರಡು ಶಬ್ದ ಮಾತಾಡಿದ ಮೇಲೆ ಪೂರ್ತಿ ಅವರು ಒಂದು ವಾಕ್ಯ ಆಗ್ತೈತೆ ರೀ. ಆದ್ರೆ ನಮ್ದು ಆ ರೀತಿ ಇಲ್ಲ. ಅವರು ಒಂದು ಎರಡು ಮೂರು ಮಾತಂದರೆ ನಮ್ದು ಪೂರ್ತಿ ಒಂದು ಒಂದು ವಾಕ್ಯ ತಯಾರಾಗ್ತೈತಿ. ಸೊ ಹೆಂಗಾಗ್ತೈತೆ ರೀ, ನಮ್ಗೆ ಅವ್ರು ಅದು ಒಂದು ಟೈಮ್ದಲ್ಲಿ ಟೈಮ್ದಲ್ಲಿ ನಮ್ಮದು ನಮ್ದು ಕನ್ನಡ ಮಾತಾಡಿರೋ, ನಾವು ಹೇಳಿರೋ ಒಂದು ವಾಕ್ಯವನ್ನು ಅದ್ರ ಕನ್ವರ್ಟ್ ಮಾಡ್ಬೇಕು ರೀ. ಸ್ವಲ್ಪ ಅದು ಕ್ರಿಟಿಕಲ್ವಾಗಿ ಸ್ಟಾರ್ಟಿಂಗ್ ಅನಿಸ್ತೈತೆ ರೀ. ಯಾಕಂದ್ರೆ ಅವ್ರದ್ದು ಭಾಷೆ ಶಾರ್ಟ್ ಐತಿ, ನಮ್ದು ಕನ್ನಡ ಭಾಷೆ ಸ್ವಲ್ಪ ಜಾಸ್ತಿ ಅಂದ್ರೆ ಎಕ್ಸ್ಪ್ಲೇನ್ ಮಾಡಿ ನಾವು ಮಾತಾಡ್ತೀವಿ. ಸ್ವಲ್ಪ ಅದ್ರಾಗ ಟೈಮ್ದಾಗ ಕೂಡಬೇಕು. ಸ್ಟಾರ್ಟಿಂಗ್ ಸ್ವಲ್ಪ ಕ್ರಿಟಿಕಲ್ ಅನ್ನಿಸುತ್ತೆ, ಆದರೆ ನೀವು ಕಂಟಿನ್ಯೂ ಮಾಡ್ತಾ ಹೋದರೆ ಯಾವುದೂ ಸಮಸ್ಯೆ ಬರೋದಿಲ್ಲ, ನೀವು ಆರಾಮಾಗಿ ಮಾಡ್ಬೋದು.
अ, तुमचा अनुभव सांगा, तुमच्या आयुष्यात मामा आले कसे आणि तुम्हाला काय प्रसिद्ध केले वडिलांचा अनुभव?
ಬಾಳು ಅಜ್ಜ ಅವರ ಪವಾಡ ಪುರುಷರ ಅಂತಾರೆ. ಅದು ಒಂದು ಅದೇನು ಸುಳ್ಳಿಲ್ಲ, ಒಂದು ದೊಡ್ಡ ಬಹಳ ದೊಡ್ಡ ಮಾತಿದೆ. ಅವರು ನಿಜವಾಗಲೂ ಇವತ್ತು ಕೂಡ ನಮ್ಮ ಜೊತೆಯಲ್ಲಿದ್ದಾರೆ. ಇದನ್ನು ನಾನು ಒಂದು ನಿಮಗೆ ಹೇಳಲಿಕ್ಕೆ ಬಯಸುತ್ತೇನೆ. ಒಂದು ನನ್ನ ಸಿಚುವೇಶನ್ ಈ ಈ ರೀತಿ ಆಗಿತ್ತಂದರೆ, ನಾನು ಟ ಹನ್ನೆರಡನೇ ತರಗತಿ ಓದುತ್ತಿರುವಾಗ ನಮ್ಮ ತಂದೆಯವರಿಗೆ, ನಮ್ಮ ಪಪ್ಪಗಳಿಗೆ ಒಂದು ಸ್ವಲ್ಪ ಯುರಿನ್ದು ಪ್ರಾಬ್ಲಮ್ ಆಗಿತ್ತು ರೀ. ಸೊ ಇಲ್ಲಿ ನಮ್ಮ ನಿಪ್ಪಾಣಿದಲ್ಲಿ ನಾವು ತೋರಿಸಿದಾಗ ಡಾಕ್ಟ್ರುಗಳು ಹೇಳಿದರು, ಇಲ್ಲೇನಪ್ಪ ಇದು ಕಡಿಮೆ ಆಗೋದಿಲ್ಲ, ನೀವು ಕೆ ಎಲ್ ಇ ಬೆಳಗಾವಿಗೆ ಹೋಗಿ ಅಲ್ಲಿ ಅಡ್ಮಿಟ್ ಮಾಡಿ ಅಂತ ಹೇಳಿದರು. ಸೊ ಅಲ್ಲಿ ಹೋದಾಗ ಸ್ಕ್ಯಾನಿಂಗು ಮ ಅದು ಏನೋ ಟೆಸ್ಟ್ ಎಲ್ಲ ಏನೇನೋ ಮಾಡಿ, ಸೊ ತಪಾಸಣೆ ಮಾಡಿದಾಗ ಡಾಕ್ಟ್ರು ನನಗೆ ಈ ರೀತಿ ಹೇಳಿದರು, ಅವ್ರಿಗೆ ಕ್ಯಾನ್ಸರ್ ಸಂಭಾವನೆ ಇದೆ, ಇರುತ್ತದೆ. ಸೊ ನಾವೊಂದು ಟೆಸ್ಟ್ ಇರುತ್ತೆ, ಅದು ಟೆಸ್ಟ್ ಬೆಂಗಳೂರಿಗೆ ಅಥವಾ ಮುಂಬೈಗೆ ನಾವು ಕಳಿಸ್ಕೊಡ್ಬೇಕು. ಸೊ ಅದರದ್ದು ಏನು ರಿಸಲ್ಟ್ ಬರುತ್ತೆ ಆಮೇಲೆ ನಾನು ಮುಂದೆ ಏನು ಮಾಡಬೇಕಂತ ನಾನು ಹೇಳ್ತೇನೆ ಅಂತ ಡಾಕ್ಟ್ರವ್ರು ನನಗೆ ಹೇಳಿದರು. ಸೊ ಆ ಸಮಯದಲ್ಲಿ ನಾನು ತುಂಬ ಹನ್ನೆರಡನೇತೆ ಅಂದ್ರೆ ತುಂಬ ಚಿಕ್ಕವನಿದ್ದೇನೆ. ಸೊ ಅವತ್ತು ಮತ್ತು ಇನ್ನೊಂದು ಹೇಳಬೇಕಂದ್ರೆ, ಪಪ್ಪ ಅಪ್ಪ ಅಪ್ಪ ಅಮ್ಮ ಮತ್ತು ನನ್ನ ತಂಗಿ ನಾನು ಅಷ್ಟೇ ಮನೆಯಲ್ಲಿ. ಸೊ ಅಪ್ಪ ಇರೋರು ದಿನ ಕೂಲಿ ಮಾಡಿ ಬರ್ತಿದ್ದರು. ಸೊ ಅಪ್ಪ ಅಪ್ಪಾಗ ಈ ರೀತಿ ಆಗೈತೆ ಅಂದ್ಮ್ಯಾಗ ನಮಗೆ ತುಂಬ ನನಗೆ ಕೆಟ್ಟ ಅನಿಸುತ್ತೆ. ಯಾಕಂದ್ರೆ ಕ್ಯಾನ್ಸರ್ ನಂದು ನಾನು ಹನ್ನೆರಡನೇತೆ ಇದ್ದೀನಿ ರೀ.
ನಿಮ್ ನಿಮ್ಮದು ವಯ ವಯ आज
ಸೊ ಅಂದರೆ ಇಪ್ಪತ್ತು ವರ್ಷ ಇದ್ದರೆ ಬೇಕು, ಹದಿನೆಂಟು ಹದಿನೆಂಟು ಹತ್ತೊಂಬತ್ತು ವರ್ಷದ ಇದ್ದೀನಿ ಬೇಕು ರೀ. ಸೊ ಅವಾಗ ಏನಾತಂದ್ರೆ ಅಪ್ಪಗಳಿಗೆ ಕ್ಯಾನ್ಸರ್ ಆಗೈತೆ ಅಂದ್ಮ್ಯಾಗ ಅವ್ರು ಉಳ್ಯಂಗಿಲ್ಲ ಅಂತ ನನ್ಗಾದ್ರೆ ಗೊತ್ತಾತು ರೀ. ಕ್ಯಾನ್ಸರ್ ಅಂದ್ರೆ ಶಕ್ಯತೋ ಏನು ಕಡಿಮೆ ಆಗೋದು ಅಂಥದ್ದಲ್ಲ. ಮತ್ತು ಡಾಕ್ಟ್ರು ಕೂಡ ಹೇಳಿದರು, ನೋಡೋಣಪ್ಪ ಇದೇನು ಟೆಸ್ಟ್ ಕಳ್ಸೋಣ ನೋಡೋಣ ಅಂತ ಹೇಳಿದರು. ಸೊ ಅವಾಗ ಒಂದು ಹತ್ತು ದಿನ ಕೆ ಎಲ್ ಇ ಆಸ್ಪತ್ರೆದಾಗ ನಮ್ಮ ಪಪ್ಪಾಗಳು ತೊಗೊಂಡಿದ್ದೀನಿ ರೀ. ಸೊ ಅಲ್ಲಿ ಆ ವಾರ್ಡ್ದಾಗ ಇದ್ದೀನಿ, ಅಲ್ಲಿ ಒಂದು ವಾತಾವರಣ ಒಂದು ಭಯಾನಕ ವಾತಾವರಣ ಇತ್ತು ರೀ. ಅಲ್ಲಿ ವಾತಾವರಣ ಹೆಂಗಂದ್ರೆ ಅಲ್ಲಿ ಎಲ್ಲ ಪೇಷಂಟ್ ನಮ್ಮ ಹಂಗೆ ಇದ್ದು. ಸೊ ಅಲ್ಲಿ ಡೆತ್ ರೇಷೋ ಭಾಳ ಇತ್ತು ರೀ. ಅಂದ್ರೆ ಫಾರ್ ಎಕ್ಸಾಂಪಲ್ ಈ ಕೊರೋನಾದಾಗ ಹೆಂಗೆ ಜನ ತಿರ್ಕೋತಿದ್ರು ರೀ, ಅದೇ ಸ್ ಅದೇ ಟೈಪ್ ಮೇ ಬಿ ಇರ್ಬೋದು. ಯಾಕಂದ್ರೆ ನಾವು ಒಂದು ಕ್ವಾಟ್ನಲ್ಲಿ ಇದ್ವಿ. ಸೊ ಅದೇ ಕ್ವಾಟದ ಸೈಡ್ದು ಸೈಡ್ದು ಒಬ್ಬ ವ್ಯಕ್ತಿ ತಿರ್ಕೊಂಡ್ರಿ. ಅವ ಚಲೋ ಇದ್ದ, ಆರಾಮಾಗಿಲ್ಲ, ಏನೋ ಜಾಸ್ತಿ ಆಯ್ತು, ಅವ ತಿರ್ಕೊಂಡು ತಿರ್ಕೊಂಡ್ಮ್ಯಾಗ ಅವ್ರ ಮನ್ಯಾಗ ಅವ್ರ ಹೆಂಗಸರ ಅವ್ರ ಎಲ್ಲ ಅಲ್ಲಿ ಅಂದ್ರೆ ಬೊಬ್ಬೆ ಹೊಡೆದು ಎಲ್ಲ ತುಂಬ ಗಲಾಟೆ ಎಲ್ಲ ಮಾಡಿ, ಅಂದ್ರೆ ನನ್ಗೆ ಅವಾಗ ನಾನು ನಮ್ಮ ಅಪ್ಪನ ಜೊತೆ ಇದ್ದೀನಿ, ನಾನು ಅವಾಗ ಭಾಳ ಕೆಟ್ಟ ಅನ್ಸಿತ್ತು ರೀ ಅದು ನೋಡಿ. ಸೊ ಅದಾಯ್ತು ರೀ. ಅದಾದ್ಮೇಲೆ ಎರಡನೇ ದಿವ್ಸ ಕೂಡ ಸೇಮ್ ನಮ್ಮ ಅಪೋಸಿಟ್ ಅವರು ಇದ್ದರು, ಅವರು ಕೂಡ ತಿರ್ಕೊಂಡ್ರು. ಇದೇ ರೀತಿ ಮತ್ತೆ ಎರಡು ದಿವ್ಸದಾಗ ಮತ್ತೊಬ್ಬ ಅದೇ ನಮ್ಮೇ ಹಾಲ್ ಅಂದ್ರೆ ವಾರ್ಡ್ದಲ್ಲಿ ಈ ರೀತಿ ಒಂದು ನಾಲ್ಕೈದು ಜನ ತಿರ್ಕೊಂಡ್ರು. ನಾಲ್ಕೈದು ಜನ ತಿರ್ಕೊಂಡ್ಮೇಲೆ ನನಗೆ ತುಂಬ ಅಂದರೆ ಒಂದು ಭಯ ಆತು ರೀ. ಯಾಕಂದ್ರೆ ನನ್ಗೇನು ಅನ್ಸುತ್ತಂದ್ರೆ ಈಗ ನಾವು ನಮ್ಮ ಅಪ್ಪನ ತೊಗೊಂಡು ನಾವು ಮನೆಗೆ ಹೋಗಾಕ ಸಾಧ್ಯ ಇಲ್ಲ, ಇಷ್ಟು ಜನ ಸಾಯತ್ತಾರ, ನಾನು ಹೆಂಗೆ ನಮ್ಮ ಅಪ್ಪಗೆ ತೊಗೊಂಡು ಹೋಗ್ತೀನಿ.
ನಮ್ಮ ನಮ್ಮ ಅಪ್ಪ ನಂಬರ್ ಯಾವಾಗ ಬರುತ್ತೆ?
ಹಾಂ, ನಮ್ಮ ಅಪ್ಪನ ನಂಬರ್ ಯಾವಾಗ ಹತ್ತೈತೆ ಅಂದ್ರೆ ಹಿಂಗೆ ಇವ್ರು ಎಲ್ಲರೂ ಹೊಂಟ್ಯಾರ, ನಮ್ಮದು ನಂಬರ್ ಯಾವಾಗ ಹತ್ತೈತಿ ಹಿಂಗೆ ನಂಗೆ ಅನಿಸ್ತೈತಿ. ಇಷ್ಟು ಭಯ ಮತ್ತು ಇಷ್ಟು ಟೆನ್ಷನ್ ಇತ್ತು. ನಾ ಅಂದ್ರೆ ಅಕ್ಷರಶಃ ನಿಮ್ಗೆ ಹೇಳ್ಬೇಕಂದ್ರೆ ನಮ್ಮ ಅಪ್ಪಗೆ ಔಷಧಿ ಕೊಡುವಾಗ ಅಥವಾ ನಮ್ಮ ಅಪ್ಪಗೆ ನೀಡುವಾಗ ತುತ್ತು ಹಾಕುವಾಗ ನಂಗೆ ಹಿಂಗೆ ಅನಿಸ್ತಿತ್ತು, ನಾ ಇದು ಶೇವಡದ ನಮ್ಮ ಪಪ್ಪಾಗ ನೀಡಾಗ್ದಾನು ತುತ್ತು ಹಾಕಾಗದಾನು ಅಂದ್ರೆ ಇಟ್ಟು ಕೆಟ್ಟ ಅನಿಸ್ತಿತ್ತು ಅವಾಗ. ಕಿವ ಇದು ಏನೇನು ಇದು ಅಪ್ಪಗಳಿಗೆ ಏನಾದ್ರೆ ನಮ್ದು ಹೆಂಗೆ ಏನು ಆದರೂ ಕೂಡ ಒಂದು ದೇವ್ರದ್ದು ಒಂದು ಹೆಸರು ತೊಗೋತೀನೋ ಒಬ್ಬ ಹಿಂಗೆ ಮಾಡಬೇಡ, ನಮ್ಮ ಅನ್ಯಾಯ ಮಾಡಬೇಡ. ಯಾಕಂದ್ರೆ ಹೆಂಗೆ ಇರ್ತೈತಿ ಮೊದ್ಲಿಂದನ ನಮ್ಮ ಪಪ್ಪಗಳು ನಾವು ಅಂದ್ರೆ ಎಲ್ಲ ಕೂಲಿ ಮಾಡಿನವ್ರು, ಬ್ಯಾರ್ದವ್ರ ಹೊಲ್ದಾಗ ಇದು ಮಾಡಿನವ್ರು, ಹಿಂಗಿಲ್ಲ ಇಟ್ಟು ಎಲ್ಲ ಅಂದ್ರೆ ಜಾಗ ಎಲ್ಲ ಬಿಟ್ಟು ನೀ ಎಲ್ಲ ನಮ್ಮದನ್ನ ಯಾಕೆ ಹಿಡ್ದು, ನಮ್ದು ಪ್ರಾಮಾಣಿಕ ಮನೇಲಿ ಎಷ್ಟು ಕಷ್ಟ ಪಟ್ಟು ನಾವು ದುಡ್ಯಾರ ನಮಗೆ ಯಾಕೆ ಹಿಡ್ದು ಹಿಂಗೆ ನಂಗೆ ಅನಿಸ್ತಿತ್ತು. ಮತ್ತು ಹಿಂಗೆ ಅನಿಸ್ತೀನಿ ಕಿವ್ವ ಏನೂ ಮಾಡು ಮತ್ತು ಇಷ್ಟು ಸಂಕಟದ ನಂಗೆ ಹೊರಗೆ ತೆಗಿ, ನಮ್ಮ ಪಪ್ಪಾಗ ಅಷ್ಟು ಕಡಿಮೆ ಮಾಡು ಅಂದ್ರೆ ಮಲ್ಕೋತಾನ ಮಲ್ಕೋತಾನ ಹೇಳ್ತಾನ ಕುಂತಾನ ಸಾರ್ಕೆ ಇದೆ ನನ್ನ ಮನ್ಸಾಗ ಬರೋದು. ಅದು ಆಯ್ತ ಒಂದು ಎಂಟು ದಿವ್ಸಲೆ ಅದು ರಿಪೋರ್ಟ್ ಬಂತು. ರಿಪೋರ್ಟ್ ರಿಪೋರ್ಟ್ ಬಂದ್ಮ್ಯಾಗ ನನ್ಗೆ ಡಾಕ್ಟ್ರುಗಳು ಕರೆದ್ರು. ಡಾಕ್ಟ್ರು ಕೇ ಕರ್ದು ಹೇಳಿದ್ರಪ್ಪ, ನಿಂದೇನು ನಿಮ್ಮ ಪಪ್ಪಗಳ್ದು ಏನದು ಕ್ಯಾನ್ಸರ್ದಿಲ್ಲ, ಅದು ಸಂಭವ ಇತ್ತು, ಅದೇನಿಲ್ಲ, ನೆಗೆಟಿವ್ ಬಂದಿತ್ತು ರಿಪೋರ್ಟ. ಮತ್ತು ಆಪರೇಷನ್ ತೊಗೊನು, ಮತ್ತು ಆಪರೇಷನ್ ತೊಗೊಂಡ್ಮೇಲೆ ಒಂದು ನಾಲ್ಕೈದು ದಿವ್ಸದಾಗ ನಿಂಗೆ ಮನೆಗೆ ಕಳಿಸ್ತೇನೆ, ಪಪ್ಪಗಳು ಏನು ಕಡಿಮೆ ಆಗ್ತಾರೆ. ಅವಾಗ ದೇವ್ರದ್ದು ಒಂದು ನನ್ನ ಮ್ಯಾಗ ಭಾಳ ಒಂದು ಉಪಕಾರ ಆತಪ್ಪ ಏನು. ಅವಾಗಿಂದ ಅದ್ರಕ್ಕಿಂತ ಮೊದ್ಲಿಂದನ ನಾ ಬಾಳು ಅಜ್ಜಂದು ಅಂದ್ರೆ ಭಕ್ತಿ ಮಾಡತ್ತೀನಿ, ಹಿಂಗೇನಿಲ್ಲ. ಆದ್ರೆ ಅವಾಗ ಒಂದು ನನಗೆ ಪರಿಚಯ ಆತು, ಗೊತ್ತಾತು ಬಾಳು ಅಜ್ಜ ಇದ್ದಾನೆ ಇಲ್ಲಿ ಹಿಂಗಿಲ್ಲ, ಅವ ನಿಸ್ವಾರ್ಥಿ ಕಷ್ಟ ಮತ್ತು ಯಾರು ಪ್ರಾಮಾಣಿಕ ಇದಾರೆ ಅವ್ರ ಜೊತೆ ಅವ ಖಾಯಂ ಇರ್ತಾನೆ. ಎಂಥದಕ್ಕೂ ಸಂಕಟ ಬಂದ್ರೆ ಅವ್ನು ಬಿಡಂಗಿಲ್ಲ. ಆದ್ರೆ ಆ ಸಂಕಟದಾಗ ಅವು ನಾವು ಅವ್ರಿಗೆ ಮರಿಬಾರ್ದು. ಇಷ್ಟ ನನ್ಗೆ ಅಂದ್ರೆ ಹೇಳ್ಬೇಕು ಅನಿಸ್ತೈತಿ. ಸೊ ಅವ್ರು ಇದ್ದಾರೋ ಅವ್ರ ಭಕ್ತಿ ಮಾಡಿರಿ, ನಿಸ್ವಾರ್ಥಿಪನಲ್ಲಿ ಭಕ್ತಿ ಮಾಡಿರಿ, ಯಾರಿಗೂ ಹೆಲ್ಪ್ ಮಾಡ್ಕೋತ ಇದು ಮಾಡ್ಕೋತ ಮಾಡಿರಿ, ನಮ್ಮದು ಎಲ್ಲ ಚಲೋ ಐತಿ. ಯಾರ್ದಾರು ಕೆಟ್ಟ ಮಾಡಬೇಡ್ರಿ, ನಿಮ್ಮದು ಕೆಟ್ಟ ಆಗಂಗಿಲ್ಲ. ಅದ ಭಗವಂತ ಹೇಳ್ತಾ ಹಿಂಗೆ ನನ್ಗೆ ಅನಿಸ್ತೈತಿ.
ಅಜ್ಞ जाताय का तुम्ही ते सांगा.
ಆದ್ಮಾಪುರಕ್ಕೆ ಹೋಗ್ತೇನೆ ರೀ, ಆದ್ಮಾಪುರಕ್ಕೆ ಹೋಗ್ತೀನಿ. ಅಲ್ಲಿ ಹೋದ್ಮ್ಯಾಗ ಒಂಥರ ನನಗೊಂದು ಸಮಾಧಾನಕಾರಕ ಅನಿಸ್ತೈತಿ. ಯಾಕಂದ್ರೆ ಅಲ್ಲಿ ಹೋದ್ಮ್ಯಾಗ ಅಲ್ಲಿ ಒಂದು ಕ್ಲೈಮೇಟ ಅದು ಗುಡ್ಯಾಗ ಹೋದ ನಂತರ ಹಿಂಗೆ ಅನಿಸ್ತೈತಿ, ಒಂದು ಏನೋ ನಿಮ್ಮ ತಲ್ಯಾಗ ಏನೋ ಹನ್ನೆರಡೆಲ್ಲ ವಿಷಯ ತೊಗೊಂಡು ಹೋದರು ಅಲ್ಲಿ ಏನೂ ಬರೋಂಗಿಲ್ಲ. ಅಲ್ಲಿ ಆರಾಮಾಗಿ ನೀವು ಕುಂತು ದೇವ್ರ ಭಕ್ತಿಯಿಂದ ಅವ್ನ ದರ್ಶನ, ಅವ್ನ ಮುಖದ ಕಡೆ ನೋಡಿದ ಮ್ಯಾಗ ಹಿಂಗೆ ಅನಿಸ್ತೈತಿ ಒಬ್ಬ ಏನೋ ನಿಮ್ಗೆ ಏನೋ ಇಲ್ಲ ಒಂದು ಸ್ವರ್ಗದಾಗ ಬಂದಂಗೆ ಅನಿಸ್ತೈತೆ ರೀ. ಸೊ ತುಂಬ ಫೀಲ್ ಆಗ್ತೈತಿ ಖರೇನ ಅಂದ್ರೆ ಸ್ವರ್ಗದ ಒಂದು ಫೀಲ್ ಆಗ್ತೈತೆ ರೀ ಅಲ್ಲಿ ಆದ್ಮಾಪುರದಾಗ. ಮತ್ತು ಅವ್ನು ಇದಾನೆ ಇನ್ನ ಅಲ್ಲಿ ಎಲ್ಲರಿಗೆ ದರ್ಶನ ಕೊಡ್ಕೋತ ಇದಾನು ಹಿಂಗೆಲ್ಲ ಅದು ಸ್ವಲ್ಪ ಅನಿಸ್ತೈತೆ ರೀ, ಪರಿಚಯ ಅನಿಸ್ತೈತಿ. ಅದು ನಿಮ್ಮ ನಿಮ್ದು ಹೆಂಗೆ ಆಧ್ಯಾತ್ಮಿಕ ಮತ್ತು ಅದು ಇಮೋಷನ್ಸ್ದಿಂದ ಇರ್ತೈತಿ. ಅದು ನೀವು ಭಕ್ತಿಯಿಂದ ನೋಡ್ರಿ, ಭಕ್ತಿಯಿಂದ ಕಾಣ್ತಾರೆ ಅವ್ರು ನಿಮ್ಗೆ.
सांग बरं, बाळूमामाच्या नावानं सांग.
ಸಾಂಗ್ ಸಾಂಗ್ ಸಾಂಗ್.
ಹಾಂ, ಹೇಳ್ರಿ ಸರ್. ನಮಸ್ಕಾರ ಸರ್.
ಹಾಂ, ನಮಸ್ಕಾರ ನಮಸ್ಕಾರ.
ಹೇಳ್ರಿ, ನಾವು ಆದ ಪ್ರಸಂಗ ಹೇಳ್ರಿ ಸರ್. ते त्यावेळेची एक घटना सांगा म्हणा.
ಅಲ್ಲಿದ ಹೇಳ್ರಿ ಈಗ ಅದು ಇಡೀ ಇಡೀ ಚಾಲು ಮಾಡ.
गा गाडी गा हे बघा, गाडी तिथनं आली होती मुसळ्यांची.
ಹಾಂ, ಅಲ್ಲಿಂದ ಗಾಡಿ ಬಂದದ್ದು ಅದನ್ನೆಲ್ಲ ಹೇಳ್ರಿ ನೀವು.
ಹಾಂ, ಮೊಸಳೆ ಗಾಡಿ ತೊಗೊಂಡು ಬಂದಿದ್ದ ಈರಪ್ಪ ಸಾವ್ಕಾರ, ದುಂಡು ಮುತ್ಯ,
ಹಾಂ, ಅದನ್ನ ಹೇಳ್ರಿ. ಹಾಂ,
ಈ ಕಡೆ ಈ ಕಡೆ ನೋಡಿರಿ, ಈ ಕಡೆ ನೋಡಿರಿ ಸರ್.
ಹಾಂ, ಮುಂದೆ ಇವ ಗೊಂಡ್ಯ
ಹಾಂ,
ಒಂದೇ ಸಾವ್ಕಾರ ರೇಗಡಿಯ.
ಸಾವ್ಕಾರ ಅವರೆಲ್ಲ ಇದ್ರು. ಹ್ಞೂ, ಸೊಲ್ಲಾಪುರ್ಯ.
इथे इथे हां, ನಿಲ್ಲಿ ಜರ ಸರ್.
ಆರಾಮಿದ್ದಿದ್ದಿಲ್ಲ, ಕರ್ಕೊಂಡು ಹೋದರು.
ಹಾಂ, ಹ್ಞೂ, ಮರುದಿನ ಹೋದ್ರಲ್ಲ ರೀ.
ಹ್ಞೂ,
ಹಾಂ ಹಾಂ.
ಸಂಜೆ ಕಡೆ ಗಾಡಿ ಬಂದಿದ್ರು, ಮರುದಿನ ಹೋದ್ರಿ.
तुम्ही तिथं त्यावेळेला गेला होता का सर?
ಹಾಂ, ಗೆಲ್ತೈತಿ ತಿತ್ತದ ಏನು ಸಾವ್ಕಾರ, ನೀವು ಹೋಗಿದ್ರಾಗ ಅಲ್ಲಿ
तेच विचारा की नाही इथे
ಎಲ್ಲಿಗೆ?
ಅಲ್ಲಿಗೆ
ಏ, ನಾವೆಲ್ಲ ಅವ್ವಾರು ಹೋಗಿದ್ದು,
ಅಲ್ಲ, ಹೊಲ್ದಾಗ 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 ಇಲ್ಲಿ.
ಅವಾರು.
ಅಲ್ಲೇ ಹೊಲ್ದಾಗ ಹೋಗಿದ್ದಿಲ್ಲ.
ಹಾಂ, ಶೇತಾತ್ ಗೆಲ್ತ ಮನೆ
ಮಾಮನ್ನ बघितला का त्यावेळेला?
ಹಾಂ ಹಾಂ ಹಾಂ
ಬಗಿತ್ಲ ಬಗಿತ್ಲ ಹೆಂಚ ಆಯಿ ಗೆಲ್ತ
ಮಾಮನ್ನ ನೋಡಿದಿರಿ?
ಹಾಂ ಹಾಂ, ನೋಡಿಲ್ಲ.
ಹೆಂಚ ಆಯಿ ಸಮುದ್ರದಲ್ಲಿ ಗೆಲ್ತ
ಹಾಂ ಹಾಂ ಹಾಂ.
ಹ್ಞೂ
ತಿತ್ತ ಸಮಾಧಿ ಆಯಿ.
ನೀವು ತಂಗವ್ವ ಸಾವ್ಕಾರ ಸಮಾಧಿಗೆ ಹೋಗಿದ್ರಿ.
ಹ್ಞೂ ಹ್ಞೂ ಹ್ಞೂ.
ಹ್ಯಾಂಗೆ ಮಾಮ ಇದ್ರಿ, तिथलं वातावरण कसं होतं त्या शेतातलं, ते मामा कसे दिसत होते ते सांगा सर.
ಮಾತಾಡ್ದಲ್ದ
हां, ते सांगा की त्यांना त्यांना विचारा तुम्हाला.
ಆಗ ಎಲ್ಲ ಸೋತಿದ್ದಾಗ್ರಿ,
ಹಾಂ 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 ಹಾಂ, ಸೋತಿದ್ದ.
ಅಜ್ಜ ಸೋತಿದ್ದಾಗೆಲ್ಲ ಸೋತಿದ್ದು ಹಲ್ದಲ್ದ
ಏ, ಮತ್ತೆ ಹಂಗನ್ನ ಗಾಡಿ ತೊಗೊಂಡು ಬಂದು ಕರ್ಕೊಂಡು ಹೋದರು.
ಹಲ್ದಲ್ಲ ಹೀಗಲ್ಲ ठकलता
ಹಾಂ.
ಹಾಂ ಹಾಂ.
ते सांगा ठकलता
ಏ,
ಹ್ಞೂ.
ನಿಮ್ಮದು ವಯ ಎಷ್ಟು ಐತ್ರಿ ಅವಾಗ?
ಅವಾಗ ಅವಾಗ ಚೌದ.
ಫೋರ್ಟೀನ್, ಚೌದ ವಯ ಐತ್ರಿ.
ಹಾಂ,
ಹ್ಯಾಂಗೆ ಕಾಣ್ಸೈತ್ರಿ ಅಲ್ಲಿ ವಾತಾವರಣ ಎಲ್ಲ ಹೊಲ್ದಾಗ ಹೊಲ್ದಾಗ?
ಅವಾಗ ಏನು ನೋಡಿಲ್ಲ, ನೀರಾವರಿ ಇದ್ದಿದ್ದಿಲ್ಲ, ಏನೂ ಇದ್ದಿಲ್ಲ, ಎಲ್ಲ ಬಯಲು ಭೂಮಿ.
ಇವೆಲ್ಲ ಒಂದೇ ಜೋಳ ಅಷ್ಟ
ಹಾಂ ಹಾಂ ಹಾಂ
ಆ ಮಾವಿನ ಗಿಡ ಇತ್ತು ಅಲ್ಲಿ, ಮಾವಿನ ಗಿಡ ಇತ್ತು.
ಮಾವಿನ ಗಿಡ ಮೆಣಸು ಗಿಡ.
ಹಾಂ
ಆ ಮಾವಿನ ಗಿಡದ ಬಡ್ಡ್ಯಾಗ ತಂದು ಅದನ್ನು ಕಾರ್ ಗಾಡಿ ತರಬಿದ್ರು.
ಹಾಂ
ಮುಂದೆ ಗ ಅಜ್ಜನ ಅಲ್ಲಿಂದನ ಕರ್ಕೊಂಡು ಬಂದು ಅದ್ರ ಹಾಕ್ಕೊಂಡು ಹೋದ್ರು.
ಹಾಂ ಹಾಂ ಹಾಂ. ಯಾವ ಯಾವ ಐತ್ರಿ ಆ ಸಮಯ? ವೆಂಕಪ್ಪ ಸಾವ್ಕಾರ ಐತ್ರಿ?
ಹಾಂ, ಯಂಕಪ್ಪ ಸಾವ್ಕಾರ ಇದ್ದ, ಮುಂದೆ ಇವ ಈರಪ್ಪ ಸಾವ್ಕಾರ, ಗೊಂಡ್ಯ, ದುಂಡು ಮೂರ್ತಿಯ, ಮುಂದೆ ಸೋಲಾಪುರ ಅವರೆಲ್ಲ ಇದ್ದರು.
ಹಾಂ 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 ಹಾಂ. ಹ್ಞೂ ಹಾಂ.
ಲಕ್ಷ್ಮೀ ರೀ.
ಹಾಂ, ಲಕ್ಷ್ಮೀ.
ಅವ್ರನಾಳ.
ಲಕ್ಷ್ಮೀ ಇದ್ರ.
ಹಾಂ,
ಹ್ಞೂ.
ಹ್ಞೂ.
ಲಕ್ಷ್ಮೀ ಇದ್ದವ.
ಮತ್ತು ಹ್ಯಾಂಗೆ ಕಾಣಿಸೈತೆ ರೀ ಮಾಮ ಮಾಮ ಅವ್ರು?
ಅವಾಗೆಲ್ಲ ಸೋತಿದ್ದರು ರೀ,
ಹಾಂ ಹಾಂ
ಸರಿ ಥಕ್ಲತ.
ಮ್ಯಾಗ ಆರಾಮ ಇದ್ದಿದ್ದಿಲ್ಲ.
ಹಾಂ ಹಾಂ.
ಹ್ಞೂ.
ಇದು ಹೋಗಾಕ ಹೋಗಾಕ ಎಷ್ಟು ಗಾಡಿ ಇರ್ತದೆ ರೀ?
ಒಂದೇ ಗಾಡಿ.
ಒಂದು
ಏ ಯಾರು ರೀ?
ಹಾಂ, ಏ ಒಂದೇ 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 ಗಾಡಿ ಹೋದದ್ದು ಗೊತ್ತೈತಪ್ಪ ನನಗೆ.
ಯಾರು ಬಂದಿದ್ರು? ಹ್ಞೂ. ಮತ್ತೊಂದು ಗಾಡಿ ಬತ್ತಂತಲ್ರಿ.
ಹಾಂ, ಇಕ್ಕಟ್ಟಾಗಿ ಇವ್ರು ಎಲ್ಲ ಹೋಗಿರ್ಬೇಕು.
ಎಲ್ಲಿ ಎಲ್ಲಿ
ಮೊದಲ್ನ ಎರಡು ಗಾಡಿ ಹೋಗ್ಯಾರ ರೀ.
ಹಾಂ, ಮುಧೋಳಿಂದ ಹೋಗಿರ್ಬೇಕು ಏನಾರ.
ಹ್ಞೂ, ಮಂದಿ ಹೆಚ್ಚಾಗನ್ರಿ.
ಎಲ್ಲೇ ಎಲ್ಲೇ ಹೋಗೋದು ಮ್ಯಾಲೆ ಅಷ್ಟು ಮೇಲೆ ಎಂಟು ಎಷ್ಟು ದಿನ ಸಮಾಧಿ ಆಗೈತೆ ರೀ?
ಅದೆಲ್ಲ ಏನು ಅಷ್ಟು ಗೊತ್ತಿಲ್ಲ. ಮುಂದೆ ಸಮಾಧಿ ಮಾಡುವಾಗ ಮತ್ತು ಅವನ್ನ ಕರ್ಸಿ ಕರ್ಕೊಂಡು ಕರ್ಸಿದ್ರು,
ಹಾಂ
ಹಾಂ.
ಹೋಗಿದ್ರು.
ನಿಮ್ಮ ಅವ್ವಾರು ರೀ ತಂಗವ್ವ ಸಾವ್ಕಾರ ಹೋಗಿದ್ರ ಆ ಕಡೆ?
ಹ್ಞೂ ಹ್ಞೂ ಹೋಗಿದ್ದಾರೆ.
ಹಾಂ, ಹೋಗಿದ್ರಲ್ಲ.
ಹ್ಯಾಂಗೆ ಅವ್ರಿಗೆ ಹ್ಯಾಂಗೆ त्यांना कसं कळालं विचारा.
ಚಟ್ನಿ घेऊन गेलता येत ना.
त्यासने कसं कळालं, तंगाव सावकारासने कसं कळालं समाधी झाली आहे?
ಹ್ಞೂ
कोणी सांगितलं ते विचारा.
ते व्यंकप सावकार,
त्यास त्यासने विचारा,
ಹ್ಞೂ.
व्यंकप सावकार इथनं ह्यांनी गाडीत घालतात
त्यांना विचारा, म्हणजे त्यांनी सांगितलं. नाही, त्यास त्यासने कन्नडमध्ये विचारा.
सावकारचे ಯಾರು ಹೇಳಿರಿ ಆಗ?
ಅವಾಗ ಇವರೆಲ್ಲ ಮತ್ಯಾರು ಯಂಕಪ್ಪ ಸಾವ್ಕಾರ ಇವರು ಇವರು ಹೇಳ್ಬೇಕು.
ಹ್ಞೂ, ವೆಂಕಪ್ಪ ಸಾವ್ಕಾರ सांगितलं.
ಹ್ಞೂ ಹ್ಞೂ.
सांगितलं. ಆವಾಗ ತಾರ ಐತ್ರಿ, ತಾರ ಮೇಲೆ ಸಂದೇಶ ಕೊಟ್ರಿ.
ಹಾಂ, ಸ್ಟಾರ್ ಮ್ಯಾಗ
ಹೌದು.
ಹಾಂ.
ಫೋನ್ ಸುತ ಇಲ್ಲ ಅವಾಗ, ಏನೂ ಇಲ್ಲ, ಏನೂ ಇಲ್ಲ.
ಫೋನ್ ಇಲ್ರಿ, ಏನೂ ಇಲ್ರಿ. ಹಾಂ ಹಾಂ. ತಾರ ಮೇಲೆ ಕೊಟ್ಟಿದ್ರಿ, ಸಂದೇಶ ಕೊಟ್ಟಿದ್ರಿ.
ಹ್ಞೂ ಹ್ಞೂ
ಚಲೋ. काय मराठी बोलायला येत नाही, कन्नड बोलायला येत नाही, सगळं अवघड आहे.
येत नाही. जेवा आता, जेवून जावा तुम्ही बी, आता जेवून जावा तुम्ही बी.
ಹ್ಞೂ.
मित्रांनो, तम्मना सावकार आहेत आणि इथं तंगाव सावकारांचा फोटो आपण एकदा बघूया. आणि हे तंगाव सावकारांचं घर आहे मित्रांनो. आणि इथं हे त्यांचं हे बघा किती सुंदर आहे, पहिलाचं घर आहे.
ಏ ಆಚೆ ಕಡೆ ಮನೆ ಆಗಿದ್ವಿ ಅವಾಗ.
हे झालं.
ಹ್ಞೂ.
ಮನ್ಯಾಗ ಎಷ್ಟು ದಿನ ಆಯ್ತು ರೀ? ಎಷ್ಟು ಎಷ್ಟು ಸಾಲ ಐತ್ರಿ ಮನ್ಯಾಗ?
ಹಾಂ,
ಮನ್ಯಾಗ ಮನ್ಯಾಗ ಇದು ಮನ್ಯಾಗ ಮನ್ಯಾಗ ಕೊಟ್ಟಿದ್ದು ಎಷ್ಟು ಸಾಲ ಐತ್ರಿ?
ಕಟ್ಟಿದ್ದ.
ಹಾಂ,
ಏ ತೀನ್ಶೆ ವರ್ಷ ಆಚೆ ಕಡೆ ಅದಾವ ಇವು.
तीनशे ವರ್ಷ.
ಹ್ಞೂ, ಆಚೆ ಕಡೆ
ಹಾಂ, तीनशे.
ತೀನ್ಶೆ ಚಾರ್ಶೆ ವರ್ಷ.
हां हां हां. तीनशे चारशे वर्षाहून जास्त वेळ झालेला आहे असं सांगतायत. आणि तंगाव सावकार इथं आहेत बघा, इथं आहे ते तंगाव सावकार आहेत.
ಹ್ಞೂ.
ಇವ್ರದ್ದು ಯಾರು ರೀ ಸರ್?
ಯಾರು ಅವರ ಕಾಲ ಇದು ಇದ್ರ ಪಟ್ಟಿಗೆ ಅವರು ನಮ್ಮಪ್ಪ,
ಹಾಂ ಹಾಂ
यांचा वडील
ಈಚೆ ಕಡೆ ಅಜ್ಜ.
ಹಾಂ ಹಾಂ. हे आजा आहेत मित्रांनो आणि त्यांचे वडील आहेत इथं.
ಹಾಂ,
आणि ह्या तंगाव सावकार आहेत. आणि पलीकडे आहेत ते कोण?
ನಾವು ಅಣ್ಣ
ಅಣ್ಣ, भाऊ.
भाऊ, त्यांचा भाऊ
ಬಾವು.
ಹಾಂ ಹಾಂ.
वारलाय.
ಎಷ್ಟು ನಿವ್ರದ ಭಾಗ್ಯ ಐತ್ರಿ, ಭಾಗ್ಯ ಮನೆ ಐತ್ರಿ ನಿವ್ರದ್ದು, ಭಾಳ ಭಾಗ್ಯ ಮನೆ. ನಮ್ಗೆ ಮಾತಾಡೋಕೆ ಬರೋದಿಲ್ಲ, ನಾ ಭಾಳ ಎಲ್ಲಿ ಮಾತಾಡೋ ಬ ಮಾತಾಡೋಕೆ ಬರೋದಿಲ್ಲ.
ಹ್ಞೂ.
सांगायचं भरपूर आहे खरं, सांगायलाच येईना, काय करायचं.
होय, बरोबर आहे.
चला, जय बोल.
कन्नड शिकायचं होतं जरा.
कन्नड ಸ್ವಲ್ಪ ಸ್ವಲ್ಪ ಬರ್ತೈತಲ್ಲ.
शेंद्रीत कमी, कन्नड बोलणारच कमी शेंद्रीत.
कमी. होय, शेंद्रेत कमीच, ಅವ್ರನ್ನಾಳ जास्त बोलतात, शेंद्रेत जरा कमीच बोलतात.
होय, आवरणाळा बोलतात जरा. होय. हां, जेवून जावा तुम्ही बी आता.
ओके ओके, चालतंय.
हां.